ಸೈಡ್ ಹೋಗ್ಬಿಡ್ತೀನಿ ತಗೋಣ.
ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರ 904ನೆಯ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ಮಹಾರಾಜ ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಜಗದ್ಗುರು ಶಾಂತವೀರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಜಗದ್ಗುರು ಅನ್ನದಾನಿ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಜಗದ್ಗುರು ಬಸವ ಮಾಚಿದೇವ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪರಮಪೂಜ್ಯ ಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಪೂಜ್ಯ ಶ್ರೀ ನಿಜಗುಣ ದೇವರು ಇವರಲ್ಲಿ ನಮಸ್ಕರಿಸಿ, ಯೋಗಾನಂದ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಈ ಸಮಾರಂಭದ ರೂವಾರಿಗಳು ಪೂಜ್ಯರು ಆದಂಥ ಜಗದ್ಗುರು ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಶರಣಬಸವ ದೇವರಲ್ಲಿ ನಮಸ್ಕರಿಸಿ, ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕೇಂದ್ರದ ಸಚಿವರಾದಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಆತ್ಮೀಯರು ಆದಂಥ ಶಿವಾನಂದ ಪಾಟೀಲ್ ಅವರೇ, ಸಚಿವರಾದಂಥ ಮಂಕಾಳ ವೈದ್ಯ ಅವರೇ, ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಬಸವರಾಜ ಶಿವಣ್ಣ ಅವರೇ, ಶಾಸಕರಾದಂಥ ಶ್ರೀನಿವಾಸ್ ಮಾನಿ ಅವರೇ, ಶ್ರೀ ಪ್ರಕಾಶ್ ಕೋಳಿವಾಡ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ತಿಪ್ಪಣ್ಣ ಕಮಕ್ನೂರವರೇ, ಮಾಜಿ ಮಂತ್ರಿಗಳಾದಂಥ ಪೂಜ್ಯ ಪರಮೇಶ್ವರ ನಾಯ್ಕ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಗಂಗಾಮತಸ್ಥ ಕೋಲಿ ಸಮಾಜಕ್ಕೆ ಸೇರಿದಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತೆ ಇದನ್ನು ನಾನು ಮತ್ತೆ ಎಲ್ಲ ಅತಿಥಿಗಳು ಕೂಡ ಸೇರಿ, ಸ್ವಾಮೀಜಿಯವರು ಕೂಡ ಸೇರಿ ಉದ್ಘಾಟನೆಯನ್ನು ಕೂಡ ಮಾಡಿದ್ದೇವೆ. ನಾನು ಹಿಂದೆನೂ ಕೂಡ ಈ ಅಂಬಿಗರ ಚೌಡಯ್ಯನವರ ಸಮಾವೇಶಕ್ಕೆ ಬಂದಿದ್ದೆ. ಅನೇಕ ಸಾರಿ ಅಂಬಿಗರ ಚೌಡಯ್ಯನವರ ಈ ಜಯಂತ್ಯೋತ್ಸವ ಅಲ್ಲ, ಬೇರೆ ಸಂದರ್ಭಗಳಲ್ಲೂ ಕೂಡ ನಾನು ಭಾಗಿಯಾಗಿದ್ದೇನೆ. ಅವರ ಸಮಸ್ಯೆಗಳನ್ನು ಆಲಿಸಿದ್ದೇನೆ. ಅವರ ಸಮಸ್ಯೆಗಳಿಗೆ ಕೆಲವು ಪರಿಹಾರವನ್ನು ಕೂಡ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಈಗಲೂ ಕೂಡ ಕೆಲವು ಒತ್ತಾಯಗಳನ್ನು ನನ್ನ ಮುಂದೆ ಇಟ್ಟಿದ್ದಾರೆ. ನಿಜ ಶರಣ ಅಂಬಿಗರ ಚೌಡಯ್ಯನವರ ವಸತಿ ಶಾಲೆಗೆ 15 ಕೋಟಿ ಕೊಡಬೇಕು ಅಂತ, ಗುರುಪೀಠದ ಸಮಗ್ರ ಅಭಿವೃದ್ಧಿಗೆ 25 ಕೋಟಿ ಕೊಡಬೇಕು ಅಂತ, ಆಮೇಲೆ ಅಂಬಿಗ, ಕೋಳಿ, ಬೆಸ್ತ ಮುಂತಾದ 39 ಪರ್ಯಾಯ ಪದಗಳಿಂದ ಕರೆಯುತ್ತಿರುವ ಈ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಪ್ರಸ್ತಾವನೆಯನ್ನು ಸಲ್ಲಿಸಲು ವಿನಂತಿಸಿದೆ. ಕೋಲಿ ಸಮಾಜವನ್ನ, ಬೆಸ್ತ ಸಮುದಾಯವನ್ನ, ಅಂಬಿಗ ಸಮುದಾಯದವರನ್ನ, ಇನ್ನೂ ಇತರೆ ಉಪಜಾತಿಗಳಿಂದ ಕರೆಯಲ್ಪಡತಕ್ಕಂಥ ಈ ಸಮೂಹ ಅತ್ಯಂತ ಹಿಂದುಳಿದ ಜಾತಿಗೆ ಸೇರಿದಂಥ ಸಮೂಹ. ಇವರನ್ನ ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು ಅಂತೇಳಿ ನಾನು ಎರಡು ಬಾರಿ ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟ ಪಂಗಡ ಅದು ಹೇಳಿದ್ರು ನಾನು. ಎರಡು ಒಂದೇ ಕನ್ನಡೇಯ ತಿಪ್ಪಣ್ಣ, ನೀನು ವರ್ಗ ಅಂದ್ರೂ ಒಂದೇ, ಪಂಗಡ ಅಂದ್ರೂ ಒಂದೇ, ಎರಡು ಒಂದೇ. ಎಷ್ಟೆಷ್ಟು ತಿಳ್ಕೊ ಇನ್ಮೇಲೆ. ಪರಿಶಿಷ್ಟ ಜಾತಿ ಬೇರೆ, ಪರಿಶಿಷ್ಟ ವರ್ಗ ಬೇರೆ. ವರ್ಗನೇ ಪರಿಶಿಷ್ಟ ಪಂಗಡ ಅಂತ ಕರೆಯೋದು. ಗೊತ್ತಾಯ್ತಾ ತಿಪ್ಪಣ್ಣ? ನಾನು ಏನೋ ತಪ್ಪು ಹೇಳ್ಬಿಟ್ಟೆ ಅಂತಲ್ಲ, ನೀನು ಅದು ಕನ್ಫ್ಯೂಸ್ ಐತೆ. ನಾನು ಸರಿಯಾಗಿ ಹೇಳಿದ್ದೀನಿ. ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ ಎರಡೂ ಒಂದೇನೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಅಂತ ಕರೆಯೋದು ನಾವು. Schedule caste and schedule tribes. ಈ ಶೆಡ್ಯೂಲ್ ಟ್ರೈಬ್ ಸೇರಬೇಕು ಅಂತೇಳಿ ಎರಡು ಬಾರಿ ರಾಜ್ಯ ಸರ್ಕಾರದಿಂದ ಶಿಫಾರಸು ಮಾಡಿದ್ದೇನೆ. ಅವರು ಬಹುಶಃ ಈಗ ಮತ್ತೆ ಕ್ಲಾರಿಫಿಕೇಶನ್ ಕೇಳಿ ಹಿಂದೆ ಕಳಿಸಿದ್ದಾರೆ, ಸರ್ಕಾರ ಕಳಿಸಿದ್ದಾರೆ ಅಂತೇಳಿ ಈಗ ಒತ್ತಾಯ ನಮ್ಮ ಮನವಿನಲ್ಲಿ ಹೇಳಿದ್ದಾರೆ. ನಾನು ಕೂಡಲೇ ಪರಿಶಿಷ್ಟ ವರ್ಗದ ಇಲಾಖೆಯಿಂದ ತರಿಸ್ಕೊಂಡು ಏನೇನು ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಆ ಕ್ಲಾರಿಫಿಕೇಶನ್ ಅನ್ನು ಕಳಿಸ್ಕೊಡ್ತೇನೆ. ಅದ್ರ ಮುಂದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಅದನ್ನ ST ಸೇರಿಸ್ಬೇಕು.
ಯಾಕೆಂದ್ರೆ ನಾನು ಬಹಳ ವರ್ಷಗಳ ಹಿಂದೆನೇ ಕಳಿಸಿರ್ತಕ್ಕಂಥದ್ದು. ಒಮ್ಮೆ ಬಂದಿತ್ತು, ಮತ್ತೆ ಕ್ಲಾರಿಫಿಕೇಶನ್ ಕಳಿಸ್ಕೊಟ್ಟಿದ್ದು ನಮ್ಮ ಸರ್ಕಾರದಿಂದ. ಆದ್ರಿಂದ ಈಗ ಕೇಳಿರ್ತಕ್ಕಂಥ ಕ್ಲಾರಿಫಿಕೇಶನ್ ಅನ್ನು ಕಳಿಸ್ಕೊಡ್ತೇನೆ. ಆಗ್ಬೋದಾ ಸ್ವಾಮೀಜಿ? ನೀವು ಪರಿಶಿಷ್ಟ ವರ್ಗಕ್ಕೆ ಸೇರ್ಲಿಕ್ಕೆ ಸಂಪೂರ್ಣ ಅರ್ಹತೆಯನ್ನ ಪಡೆದಿದ್ದೀರಿ. ಸಂಪೂರ್ಣ ಅರ್ಹತೆಯನ್ನ ಪಡೆದಿದ್ದೀರಿ. ನಾನು ಬಹಳ ವರ್ಷಗಳ ಹಿಂದೆನೆ 90 ಜೆ.ಎಚ್. ಪಟೇಲ್ ಇದ್ದಾಗಲೇ ಕಳಿಸ್ಕೊಡ್ತು ಅದನ್ನು. ಜೆ.ಎಚ್. ಪಟೇಲ್ ಮುಖ್ಯಮಂತ್ರಿ ಆಗಿರುವಾಗ 96, 97, 97, 90. ನಾರಾಯಣರಾವ್ ಅಂತ ಇಲ್ಲ, ಅವರು ನಮ್ಮ ಜೊತೆಯಲ್ಲಿ ಇಲ್ಲ. ಶಾಸಕರಾಗಿ ಪಾಪ ಕೋವಿಡ್ ಬಂದು ಸತ್ತೋಗ್ಬಿಟ್ರು. ಬಿ ನಾರಾಯಣರಾವ್ ಅವರು ಬೀದರಿಂದ ಬಂದಿದ್ರು ಇಲ್ಲಿಗೆ, ಬೆಂಗಳೂರಿಗೆ. ನನಗೆ ಜೆ.ಎಚ್. ಪಟೇಲರಿಗೆ ಎಲ್ಲ ಭೇಟಿ ಮಾಡಿದ್ರು. ನಾನು ಭೇಟಿ ಮಾಡಿದಾಗ ಹೇಳಿದ್ದೆ, ನಾವು ಇದನ್ನು ಕ್ಯಾಬಿನೆಟ್ನಲ್ಲಿಟ್ಟು ನಿಮ್ಮನ್ನ ಪರಿಶಿಷ್ಟ ವರ್ಗಕ್ಕೆ ಸೇರಿಸಲಿಕ್ಕೆ ಶಿಫಾರಸು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಇವತ್ತು ನೀವು ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು ಅಂತ ಹೋರಾಟ ಮಾಡಿದವರು ದಿವಂಗತ ನಾರಾಯಣರಾವ್ ಅನ್ನೋರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ದಿವಂಗತ ಬಸವ ಕಲ್ಯಾಣದ ಶಾಸಕರಾಗಿದ್ದರು ಬಿ ನಾರಾಯಣರಾವ್. ಬಿ ನಾರಾಯಣರಾವ್, ರಾವ್ ಅಂತ ಹೆಸರಿಟ್ಕೊಂಡ್ಬಿಟ್ಟವ್ರೆ ಅಂತ ಆಮೇಲೆ ಪ್ರಹ್ಲಾದ್ ಜಾತಿ ಸೇರಿ, ಪ್ರಹ್ಲಾದ್ ಜೋಶಿ ಜಾತಿಗೆ ಸೇರಿದವರು ಅಂತ ಅನ್ಕೊಂಡ್ಬಿಟ್ಟಿವಿ. ರಾವ್ಗಳು ಬಹಳ ಇದ್ದಾರೆ, ಮರಾಠಾಸು ಕೂಡ ಮಾನ್ಯವರು ಇಟ್ಕೋತಾರೆ, ಬಹಳ ಜನ ಇಟ್ಕೋತಾರೆ ರಾವ್ ಅಂತ. ಆದರೆ ರಾವ್ ಬೆಸ್ತರ ಜಾತಿ, ನಮ್ಮಲ್ಲಿ ಗಂಗಾ ಮತಸ್ಥರು ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ. ಗಂಗಾ ಮತಸ್ಥರು, ಬೆಸ್ತರು ಅಂತ ಎಲ್ಲ ಕರಿತೀವಿ ನಾವು. ಈ ಕಡೆ ಬೀದರ್, ಗುಲ್ಬರ್ಗ, ರಾಯಚೂರು ಆ ಭಾಗದಲ್ಲೆಲ್ಲ ಕೋಳಿ ಸಮಾಜ ಅಂತ ಕರೀತಾರೆ. ಆಮೇಲೆ ಕೆಲವು ಭಾಗದಲ್ಲಿ ಮಧ್ಯ ಕರ್ನಾಟಕದಲ್ಲಿ ಗಂಗಾ ಮತಸ್ಥರು ಅಂತ ಕರೀತಾರೆ, ಕಬ್ಬಲಿಗ ಅಂತ ಕರೀತಾರೆ. ಬೆಸ್ತ ಅಂತ ನಮ್ಮ ಕಡೆನೇ ಬೆಸ್ತ ಅಂತ ಕರೆಯೋದು.
ಕಬ್ಬಲಿಗ ಅಂತ ಕರೀತಾರೆ, ಅಂಬಿಗ ಅಂತ ಕರೀತಾರೆ. ಅಂಬಿಗ ಅಂದ್ರೆ ದೋಣಿ ನಡೆಸೋನು ಅಂತ ಕಣಯ್ಯ, ಗೊತ್ತಾಯ್ತಾ? ಸೊ ಇವರ ಕಸುಬು ಕೂಡ ದೋಣಿ ನಡೆಸೋದು ಮತ್ತು ಮೀನು ಹಿಡಿಯೋದು. ದೋಣಿ ನಡೆಸೋದು, ಮೀನು ಹಿಡಿಯೋದು, ಇದು ಅವರ ಕಾಯಕ. ಕಾಯಕ ಎಲ್ಲ ಜನರು ಕೂಡ ಕಾಯಕ ಮಾಡಬೇಕು ಅಂತ ಬಸವಾದಿ ಶರಣರು ಹೇಳಿದ್ರು. ಕಾಯಕ ಮಾಡಬೇಕು, ಕಾಯಕ ಮಾಡದೆ ಯಾರು ಕೂಡ ಬದುಕಬಾರದು. ಕಾಯಕ ಮಾಡದೇ ಇನ್ನೊಬ್ರು ಕಾಯಕ ಮಾಡಿ ಉತ್ಪಾದನೆ ಮಾಡದನ್ನ ಅನುಭವಿಸ್ಕೊಂಡು ಇರಬಾರದು. ಯಾರು ಹೇಳಿದ್ದು ಇದನ್ನ? ಬಸವಾದಿ ಶರಣರು. ಅದಕ್ಕೆ ಕಾಯಕವೇ, ಯಾವ ಕಾಯಕನೂ ಕೂಡ ಅಪಣ, ಯಾವ ಕಾಯಕವನ್ನು ಕೂಡ ಕಡಿಮೆನೂ ಇಲ್ಲ, ಯಾವುದು ಮೇಲೂ ಇಲ್ಲ. ಗೊತ್ತಾಯ್ತಾ? ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಕಾಯಕವೇ ಕೈಲಾಸ. ಅದರಿಂದ ಕಾಯಕ ಮಾಡಿ ಇಡೀ ಸಮಾಜಕ್ಕೆ ಬದುಕಲಿಕ್ಕೆ ಆಶ್ರಯ ಕೊಡ್ತಕ್ಕಂಥದ್ದು. ಕಾಯಕ ಮಾಡ್ತಕ್ಕಂಥವ್ರು ಇದಾರಲ್ಲ, ಅವನು ರೈತ ಇರಲಿ, ಬೆಸ್ತ ಇರಲಿ, ಕುರುಬ ಇರಲಿ, ಅಥವಾ ಇನ್ನೊಬ್ಬ ಮಡಿವಾಳ ಇರಲಿ, ಅಪ್ಪಣ್ಣ ಜಾತಿಗೆ ಸೇರಿದವರು ಇರಲಿ, ಯಾವುದೇ ಜಾತಿಗೆ ಸೇರಿರಲಿ, ಜಾತಿ ನಾವು ಮಾಡ್ಕೊಂಡಿರೋದಲ್ಲ. ನಾವು ಮಾಡ್ಕೊಂಡಿದ್ದೇವೆ ಜಾತಿನ, ಸ್ವಾರ್ಥಿಗಳು ಮಾಡಿಟ್ಬಿಡೋದು ಜಾತಿನ. ಗೊತ್ತಾಯ್ತೇನಪ್ಪ? ಜಾತಿ ನಾವ್ಯಾರು ಮಾಡಲಿಲ್ಲ. ಹಾಗಂತೇಳಿ ಈ ಜಾತಿಲಿ ಹುಟ್ಟಿದ, ಆ ಜಾತಿಲಿ ಹುಟ್ಟಿದ, ಈ ಜಾತಿಲಿ ಹುಟ್ಟಿದ್ರೆ ಮೇಲು, ಈ ಜಾತಿಲಿ ಹುಟ್ಟಿದ್ರೆ ಕೀಳು, ಇವೆಲ್ಲ ಇವರು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಂಥದ್ದು. ನಾವೆಲ್ಲ ಮನುಷ್ಯರು, ಗೊತ್ತಾಯ್ತಾ? We are all human beings. ನಾವೆಲ್ಲ ಮನುಷ್ಯರು. ಮನುಷ್ಯ ಮನುಷ್ಯರಲ್ಲಿ ಅಂತ ಇದಿರಬಾರದು, ತಾರತಮ್ಯ ಇರಬಾರದು. ಮನುಷ್ಯ ಮನುಷ್ಯರಲ್ಲಿ ತಾರತಮ್ಯ ಇರಬಾರದು. ನಾವು ಕಸುಬುಗಳನ್ನು ಮಾಡಿದ ತಕ್ಷಣನೇ, ಕಾಯಕ ಮಾಡಿದ ತಕ್ಷಣ ಆ ಮೇಲು ಮೇಲು ಕೀಳು ಅಂತಕ್ಕಂಥದ್ದು ಇದೆಯಲ್ಲ, ಇದರ ವಿರುದ್ಧನೇ ಬಸವಾದಿ ಶರಣರು ಹೋರಾಟವನ್ನು ಮಾಡಿದ್ದು ಅಲ್ವಾ? ಅದರಲ್ಲಿ ಅಂಬಿಗರ ಚೌಡಯ್ಯನವರು ಕೂಡ ಮೊದಲನೇ ಪಂಕ್ತಿನಲ್ಲಿ ನಿಲ್ತಕ್ಕಂಥವ್ರು. ಅದಕ್ಕೆ ಬಸವಣ್ಣವರು ಇವರಿಗೆ ನಿಜ ಶರಣ ಅಂತ ಕರೆದಿರೋದು. ನಿಜ ಶರಣ.
ಅಂದ್ರೆ ಹೇಳಬೇಕಾದದನ್ನ ಅತ್ಯಂತ ಧೈರ್ಯದಿಂದ ಹೇಳ್ತಾ ಇದ್ರು, ಧೈರ್ಯದಿಂದ ಹೇಳ್ತಾ ಇದ್ರು. ನಾನು ಇಲ್ಲಿ ಇವರು ಹೇಳಿರ್ತಕ್ಕಂಥದ್ದನ್ನು ಉಲ್ಲೇಖ ಮಾಡ್ತೀನಿ, ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಾಗಬೇಕು, ಇದನ್ನೆಲ್ಲ ಓದ್ತಿರೋ ಇರೋ ಗೊತ್ತಿಲ್ಲ ನನಗೆ. ಜಿ.ಎಸ್. ಶಿವರುದ್ರಪ್ಪನವರು ಇವ್ರ ಬಗ್ಗೆ ಏನು ಉದ್ಗಾರ ಮಾಡಿದ್ದಾರೆ ಅಂತಂದ್ರೆ, ಮುಚ್ಚು ಮರೆ ಇಲ್ಲದೆ, ಮುಚ್ಚು ಮರೆ ಇಲ್ಲದೆ ಬಿಚ್ಚು ಮನಸ್ಸಿನ ಕಂಡದ್ದನ್ನು ಕಂಡಂತೆ ಹೇಳುವ ಕಿಚ್ಚು, ಕಂಡದ್ದನ್ನು ಕಂಡಂತೆ ಹೇಳುವ ಕೆಚ್ಚು, ಡಂಬಾಚಾರವನ್ನು ಕಂಡರೆ ಸಾತ್ವಿಕವಾದ ರೊಚ್ಚು, ಇದು ವ್ಯಕ್ತಿತ್ವದ ಪಡಿಯಚ್ಚು, ನಿಜದ ನಗಾರಿ, ನಿರ್ಭತೆಯ ಬೇರಿ, ಅನುಭವ ವಿಹಾರಿ, ಚಿನ್ಮಯ ಚಕೋರಿ ಎಂದು ಕಾವ್ಯಾನಂದದ ಕಾವ್ಯವಾಣಿ ನುಡಿದಿದೆ. ಇದು ಶಿವರುದ್ರಪ್ಪನವರು ಹೇಳಿರ್ತಕ್ಕಂಥ ಮಾತುಗಳು ಅಂಬಿಗರ ಚೌಡಯ್ಯನವ್ರ ಬಗ್ಗೆ. ನಿಜ ಶರಣ, ಶರಣ ಅಂತಂದ್ರೆ ಜಾತಿ ಇಲ್ಲದವರು, ವರ್ಗ ಇಲ್ಲದವರು ಅಂತ ಅರ್ಥ. ಯಾವುದೇ ಜಾತಿ, ಯಾವುದೇ ವರ್ಗ, ಯಾವುದೇ ಧರ್ಮ ಸೇರಿದವರಲ್ಲ, ಅವರು ಮನುಷ್ಯರ ಜಾತಿಗೆ ಸೇರಿದವರು, ಮಾನವ ಧರ್ಮಕ್ಕೆ ಸೇರಿದವರು. ಎಲ್ಲರೂ ಮಾನವ ಧರ್ಮಕ್ಕೆ ಸೇರಿದವರು. ನಾವೆಲ್ಲರೂ ಕೂಡ ಮನುಷ್ಯರು. ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೇ ಹೊರತು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನ ದ್ವೇಷದನ್ನ ಖಂಡಿಸ್ತಾ ಇದ್ರು ಬಸವಾದಿ ಶರಣರು, ಇನ್ಕ್ಲೂಡಿಂಗ್ ನಿಜ ಶರಣ ಅಂಬಿಗರ ಚೌಡಯ್ಯ. ಅದಕ್ಕೆ ನಮ್ಮ ಸರ್ಕಾರ ಇದ್ದಾಗ ಇವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು, ಜೊತೆಗೆ ಅಂಬಿಗರ ಚೌಡಯ್ಯನವರ ಹೆಸರಿನಲ್ಲಿ ಅಭಿವೃದ್ಧಿ ನಿಗಮವನ್ನು ಕೂಡ ಮಾಡಿದ್ರು. ಅಂಬಿಗರ ಚೌಡಯ್ಯನವರ ಹೆಸರಿನಲ್ಲಿ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಮಾಡಿದ್ದು ಆ ಕಾಲದಲ್ಲಿ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಇದನ್ನ ಮಾಡಿದೆ. ಕಾರಣ ಯಾಕಪ್ಪ ಅಂತಂದ್ರೆ, ನಿಮ್ಮವರು ಕೂಡ, ನಿಮ್ಮ ಜನ, ನಿಮ್ಮ ಸಮುದಾಯವೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು. ಯಾವ ಸಮಾಜಕ್ಕೆ ಆರ್ಥಿಕ ಶಕ್ತಿ ಬರಲ್ಲ, ಇರಲ್ಲ, ಅವ್ರು ಯಾರು ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಅವ್ರ್ಯಾರು ಕೂಡ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ಸಮಾಜದ ಕನಸು ಕನಸಾಗೇ ಉಳಿದೋಗ್ಬಿಡ್ತದೆ. ಅದು ನನ್ಸಾಗ್ಬೇಕಲ್ಲ. ಅದು ನನ್ಸಾಗಬೇಕಾದ್ರೆ ಆರ್ಥಿಕ ಸಾಮಾಜಿಕ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು, ಪ್ರತಿಯೊಬ್ಬರಿಗೂ ಕೂಡ ಬರಬೇಕು. ಅದಕ್ಕೆ ಈ ಬಸವಾದಿ ಶರಣರಿದಾರಲ್ಲ, ಎರಡು ಮೌಲ್ಯಗಳನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಎರಡು ಮೌಲ್ಯಗಳು, ಒಂದು ಕಾಯಕ, ಇನ್ನೊಂದು ದಾಸೋಹ. ಕಾಯಕ ಮತ್ತು ದಾಸೋಹ. ಕಾಯಕ ಅಂದರೆ ಇಂಗ್ಲೀಷ್ನಲ್ಲಿ ಪ್ರೊಡಕ್ಷನ್ ಅಂತ, ಪ್ರೊಡಕ್ಷನ್. ದಾಸೋಹ ಅಂತಂದ್ರೆ ಇಂಗ್ಲೀಷ್ನಲ್ಲಿ ಡಿಸ್ಟ್ರಿಬ್ಯೂಷನ್. ಕಾಯಕದಲ್ಲಿ ಪ್ರತಿಯೊಬ್ಬರೂ ಕೂಡ ತೊಡಗಬೇಕು, ಬಂದಂಥ ಉತ್ಪಾದನೆಯನ್ನು ಎಲ್ಲರೂ ಹಂಚ್ಕೋಬೇಕು. ಇದೇ ಇದರ ಅರ್ಥ. ಕಾಯಕ ಮತ್ತು ದಾಸೋಹ ಅಂತಂದ್ರೆ production and distribution, production and distribution. ಯಾವ ಕಾಯಕನಾದ್ರು ಮಾಡಿ ನೀವು, ಅದರ ಕಾಯಕದಲ್ಲಿ ಮಾತ್ರ ತೊಡಗಿ, ಸುಮ್ಮನೆ ಕೂತು ಉಣ್ಣಕ್ಕೆ ಹೋಗ್ಬಿಡಿ, ಇನ್ನೊಬ್ರು ಗಳಿಸಿದ್ದನ್ನು ನೀವು ಮಜಾ ಮಾಡಕ್ ಹೋಗ್ಬೇಡಿ. ಇದನ್ನ ಬಸವಾದಿ ಶರಣರು ಹೇಳಿದ್ದದ್ದು ಗೊತ್ತಾಯ್ತಾ? ಯಾಕಂತಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಿಂತು ನೀರು, ನಿಂತ ನೀರು, ಚಲನೆ ಇಲ್ಲ. ಯಾಕೆ ಚಲನೆ ಇಲ್ಲ ಅಂತಂದ್ರೆ ಅಲ್ಲಿ ಆರ್ಥಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು ಇರಲ್ಲ. ಹಾಗಾಗಿ ನಿಂತು ನೀರಾಗ್ಬಿಟ್ಟಿರ್ತದೆ. ಯಾವಾಗ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳು ಸಿಗ್ತವೆ ಅವಾಗ ಮಾತ್ರ ಚಲನೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಚಲನೆ ಸಿಗಲ್ಲ. ಚಲನರಹಿತವಾದಂಥ ಯಾವುದೇ ವ್ಯವಸ್ಥೆ ಇರ್ಬೋದು, ಆ ವ್ಯವಸ್ಥೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಚಲನೆಯನ್ನು ಕಳ್ಕೊಂಡು ಚಲನರಹಿತವಾದಂಥ ವ್ಯವಸ್ಥೆ ಆಗ್ಬಿಡ್ತದೆ. ಇದನ್ನ ಬಸವಾದಿ ಶರಣರು ಚಲನೆ ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಬಸವಾದಿ ಶರಣರ ಕಾಲದಲ್ಲಿ ಚಲನೆ ಸಿಕ್ತು ಸಾಮಾಜಿಕ ವ್ಯವಸ್ಥೆಗೆ. ಯಾಕಂದರೆ ಅವರು ಸಾಮಾಜಿಕ ಕ್ರಾಂತಿಯನ್ನು ಮಾಡಿದವರು, ಹಾಗಾಗಿ ಚಲನೆ ಸಿಕ್ತು. ಆಮೇಲೆ ಚಲನೆ ಕಡಿಮೆ ಆಗ್ತಾ ಹೋಯಿತು. ಅದಕ್ಕೆ ನಾನು ಯಾವಾಗಲೂ ಕೂಡ ಒಂದು ನನ್ನ ಅನುಭವವನ್ನು ಹೇಳ್ತಾ ಇರ್ತೀನಿ. ನಾನು ಹುಡುಗನಾಗಿದ್ದಾಗ ನೀರು ಸೇದಕ್ಕೆ ಹೋಗ್ತಿದ್ದೆ ಬಾವಿಗೆ.
ನೀರು ಸೇದಕ್ಕೆ ಹೋದ್ಲು. ಆ ನೀರು ಬಾವಿನಲ್ಲಿ ಕಸ ಎಲ್ಲ ಬಿದ್ದಿರೋದು, ನೀರು ಎಲ್ಲ ಮುಚ್ಕೊಂಡ್ಬಿಟ್ಟಿರೋದು. ಯಾಕಂದ್ರೆ ಅಲ್ಲಿ ಗುಬ್ಬಚ್ಚಿಗಳೆಲ್ಲ ವಾಸ ಮಾಡೋದು ಬಾವಿ ಒಳಗಡೆ. ಆಮೇಲೆ ನಾನು ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿದ ಮೇಲೆ ಆ ಕಸ ಎಲ್ಲ ಪಕ್ಕಕ್ಕೆ ಸೇರ್ಕೊಳ್ಳೋದು. ಆಮೇಲೆ ನೀರು ತಗೊಳ್ವೆ, ಸ್ವಲ್ಪ ಹೋದ್ ನೋಡಿದ್ರೆ ಮತ್ತೆ ಆ ಕಸ ಎಲ್ಲ ಸೇರ್ಕೊಂಡ್ಬಿಟ್ಟಿರೋದು. ಹಂಗಾಗ್ಬಿಟ್ಟದೆ ನಮ್ಮ ಸಾಮಾಜಿಕ ಬದಲಾವಣೆ ಇದೆಯಲ್ಲ, ಸಾಮಾಜಿಕ ಕ್ರಾಂತಿ ಬದಲಾವಣೆ ಇದೆಯಲ್ಲ, ಹಂಗಾಗ್ಬಿಟ್ಟದೆ. ಜಾತಿ ಮತ್ತೆ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೆ ಬಸವಾದಿ ಶರಣರು 800 ವರ್ಷಗಳ ಹಿಂದೆ ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸಬೇಡಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಲ್ವಾ? ಇದರಲ್ಲಿ ನಂಬಿಕೆ ಇಟ್ಕೊಂಡಿದ್ದವರು ಬಸವಾದಿ ಶರಣರು. ಇದರಲ್ಲಿ ನಂಬಿಕೆ ಇಟ್ಕೊಂಡಿದ್ದವರು ಬಸವಾದಿ ಶರಣರು. ಈಗ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಅನ್ನೇ ಒಂದು ಬಹಳ ಕಷ್ಟ ಆಗ್ಬಿಟ್ಟದೆ. ಎಲ್ಲರೂ ನಮ್ಮವರು.